ಅಚ್ಚುಕಟ್ಟಾಗಿ ಸಮವಸ್ತ್ರವನ್ನು ಸಿದ್ಧಪಡಿಸಿಕೊಡುವುದರ ಜೊತೆಗೆ ನಮ್ಮ ಶಾಲೆಯೊಡನೆ ಅವಿನಾಭಾವ ಸಂಬಂಧವನ್ನು ಹೊಂದುತ್ತಾ ಬಂದಿದ್ದಾರೆ. ಸರ್ ನಿಸಾರ್ ಅಹಮದ್ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆಯೇ ಮತ್ತೋರ್ವ ಮಹನೀಯರು, ನಮ್ಮೆಲ್ಲರಿಗೂ ಚಿರಪರಿಚಿತರು, ಶ್ರೀಯುತ ರವಿನಾರಾಯಣ್ ಸರ್ ಅವರು ನಮ್ಮ ಶಾಲೆಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು. ಇವರು ನಿರಂತರವಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುತ್ತಾ ಬಂದಿರುತ್ತಾರೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಶುಲ್ಕವನ್ನು ಭರಿಸುವುದರೊಂದಿಗೆ ಧರ್ಮ ಕಾರ್ಯದಲ್ಲಿಯೂ ಸಹ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ರವಿನಾರಾಯಣ್ ಸರ್ ರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಬದುಕು ಎಂದರೆ ನದಿಯ ಹಾಗೆ ಕೊನೆಯಿಲ್ಲದ ಪಯಣ, ಯಾವುದೂ ಸಹ ನಮ್ಮ ಜೊತೆಗೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಆದರೆ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವಂಥದ್ದು ನಾವು ಮಾಡಿದಂತಹ ಒಳ್ಳೆಯ ಕಾರ್ಯಗಳು ಹಾಗೂ ನಾವು ಮಾಡಿದಂತಹ ಸಹಾಯ ಮಾತ್ರ. ಈ ಒಂದು ನಿಟ್ಟಿನಲ್ಲಿ ಈ ಮಹನೀಯರು ಶಾಲೆಯ ಉನ್ನತಿಗೆ ಸಹಕಾರವು ಸಹಕಾರವನ್ನು ನೀಡುತ್ತಾ ಬಂದಿರುತ್ತಾರೆ. ಸೊ ಮುಂದೆಯೂ ಸಹ ಅವರ ಸಹಕಾರ ಹೀಗೆ ಮುಂದುವರಿಯಲಿ ಎಂದು ಈ ಸಭೆಯ ಮೂಲಕ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಆಯ್ತು. ವೇದಿಕೆಗೆ ಆಗಮಿಸಿರುವಂತಹ ವೇದಿಕೆಗೆ ಆಗಮಿಸಿರುವಂತಹ ಈ ಮಹನೀಯರನ್ನ ನಮ್ಮ ಶಾಲೆಯ ವತಿಯಿಂದ ಅಧ್ಯಕ್ಷರು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಮ್ಮೆಲ್ಲರಿಗೂ ಚಿರಪರಿಚಿತವಾದಂತಹ ಒಂದು ಗಾದೆ ಮಾತಿದೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಹಾಗೆಯೇ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಚಿರಸತ್ಯವನ್ನು ಅರಿತಂತಹ ಈ ಮಹನೀಯರು ಸೇವೆ ಹೀಗೆ ನಿರಂತರವಾಗಿರಲಿ, ಭಗವಂತನು ಅವರ ಕುಟುಂಬಕ್ಕೆ ಶ್ರೀ ದೀರ್ಘಾಯುಷ್ಯನ್ನು ಹಾಗೂ ಆರೋಗ್ಯವನ್ನು ಕೊಟ್ಟು ಪೊರೆಯಲಿ ಎಂದು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ನಮ್ಮ ಕರೆಗೆ ಹೋಗೊಟ್ಟು ಪ್ರೀತಿಯಿಂದ ಆಗಮಿಸಿ ನಮ್ಮ ಒಂದು ಸಣ್ಣದಾದಂತಹ ಸನ್ಮಾನ ಕಾರ್ಯ ಕಾರ್ಯವನ್ನು ಸ್ವೀಕರಿಸಿದಂತಹ ಎಲ್ಲ ಮಹನೀಯರಿಗೆ ಶಾಲಾ ವತಿಯಿಂದ ಹಾಗೂ ಆಡಳಿತ ಮಂಡಳಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ ಮತ್ತು ಸೇವೆ ಹೀಗೆ ಮುಂದುವರಿಯಲಿ ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಕೋಳಿ- ಕೋರಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್.
ಎಲ್ಲ ಪೋಷಕರು ಚಪ್ಪಾಳೆಯೊಂದಿಗೆ ನಮ್ಮ ಹಿತೈಷಿ ಅತಿಥಿಗಳಿಗೆ ಗೌರವವನ್ನ ಸೂಚಿಸಬೇಕಾಗಿ ವಿನಂತಿ. ಇದೀಗ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮೆಲ್ಲರಿಗೂ ಅಮೂಲ್ಯವಾದ ಮಾರ್ಗದರ್ಶನವನ್ನ ನೀಡಿದಂತಹ ಪ್ರೊಫೆಸರ್ ಎಸ್ ಪಿ ಶಂಕರೇಗೌಡ ರವರಿಗೆ ನಮ್ಮ ಒಂದು ಶಾಲೆಯ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಗೌರವ ಸನ್ಮಾನವನ್ನ ನೆರವೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸನ್ಮಾನವನ್ನ ಸ್ವೀಕರಿಸಿದಂತಹ ಪ್ರೊಫೆಸರ್ ಶಂಕರೇಗೌಡ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ಇದೀಗ ನಮ್ಮ ಕೇಂಬ್ರಿಡ್ಜ್ ಶಾಲೆಯ ಸಂಸ್ಥಾಪಕರು, ಮಾಜಿ ಜನಪ್ರಿಯ ಶಾಸಕರು, ರಾಜಕೀಯ ತಜ್ಞರು, ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರು ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಶ್ರೀ ಎಂ ಶ್ರೀನಿವಾಸ್ ಸರ್ ಅವರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಒಂದು ಸಮಾರೋಪ ಭಾಷಣವನ್ನ ಮಾಡಬೇಕು ಅಂತ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಮುಂದೆ ಮುಂದೆ ನಡೆದಿರುವ ಎಲ್ಲ ಹಿತೈಷಿಗಳೇ, ವೇದಿಕೆ ಮೇಲಿರುವ ಗಣ್ಯರೇ, ನಾನು ಸ್ವಲ್ಪ ಗಂಟೆ ಇರೋದ್ರಿಂದ ಮಾತಾಡಲ್ಲ ಆಗ್ತಿಲ್ಲ. ದಯಮಾಡಿ ಬಲಿಯೇಶ್ವರ ಏಕೆಂದರೆ ಎಂಬಂತೆ ಪ್ರತಿ ಮಕ್ಕಳು ಎಲ್ ಕೆ ಜಿಯಿಂದ ಹಿಡಿದು L C L K ಜಿಯಿಂದ ಹಿಡಿದು ಎಸ್ ಎಲ್ ಸಿವರೆಗೆ ಶಾಸನ ಮಾಡಿ ಮಾಡಿ ಪ್ರಭುತ್ವವನ್ನು ಮಾಡಿದ್ದಾರೆ. ನಾನು ಎಲ್ಲ ಮಕ್ಕಳು ಈಗಿನ ಎಸ್ ಎಲ್ ಸಿಯಲ್ಲಿ ಪಡೆದು ಎಂ ಬಿ ಎಂ ಇ ಅವರಿಗೆ ಎಲ್ಲ ಮಕ್ಕಳು ಪ್ರತಿಭೆಯನ್ನು ಸೃಷ್ಟಿಸಿದ್ದಾರೆ. ನೀವು ನಿಮ್ಮ ಮಕ್ಕಳು ಸಹ ಈ ಶಾಲೆಯಿಂದ ಹೆಚ್ಚಿಗೆ ಹೆಚ್ಚಿಗೆ ಪ್ರವೇಶವನ್ನು ಪಡೆದು ಎಸ್ ಎಲ್ ಸಿಯಲ್ಲಿ ಈ ಜಿಲ್ಲೆಗೆ ಮಾದರಿಯಾಗಿ ನಿಲ್ಲಬೇಕೆಂದು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಭಾಷಣವನ್ನ ಮಾಡಿದಂತಹ ಗೌರವಾನ್ವಿತ ಎಂ ಶ್ರೀನಿವಾಸ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಇದೀಗ ಈ ಒಂದು ಸಭಾ ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ರವಿನಾರಾಯಣ ಸರ್ ಅವರು ನೆರವೇರಿಸಿಕೊಂಡಿದ್ದಾರೆ. ಅದಕ್ಕಿಂತ ಮೊದಲು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ವೇದಿಕೆ ಮೇಲೆ ಬರಬೇಕು. ನಮ್ಮ ಮಾನ್ಯ ಅಧ್ಯಕ್ಷರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ಎಲ್ಲರೂ ಎಲ್ಲ ಸಿಬ್ಬಂದಿ ವರ್ಗದವರು ವೇದಿಕೆ ಮೇಲೆ ಬನ್ನಿ, ದಯಮಾಡಿ ಬೇಗ.
ಎಲ್ಲರಿಗೂ ಶುಭ ಸಂಜೆ. ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳಲು ಮತ್ತು ವಂದನಾರ್ಪಣೆಯನ್ನ ತಿಳಿಸಲು ನಾನು ಇಲ್ಲಿ ನಿಂತಿರೋದು ತುಂಬಾ ಸಂತೋಷ ಆಗುತ್ತೆ. ಪ್ರತಿ ಸಲದಂತೆ ಈ ಸಲವೂ ಕೂಡ ನಮ್ಮ ಶಾಲೆಯಲ್ಲಿ ಕಲರ್ಫುಲ್ ಆಗಿ, ವರ್ಣರಂಜಿತವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ, ಆ ವರ್ಣರಂಜಿತ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ಕೊಳ್ಬೇಕು ಅಂತ ನಾವು ನಮ್ಮ ಶ್ರೀಯುತ ಎಂ ಶ್ರೀನಿವಾಸ್, ಮಾಜಿ ಶಾಸಕ.